ಪ್ರತಿಯೊಬ್ಬರಿಗೂ ಸರ್ಕಾರದಿಂದ ಹೊಸ ಹೊಲಿಗೆ ಯಂತ್ರವನ್ನು ಕೊಡ್ತಾ ಇದ್ದಾರೆ. ಅದನ್ನು ಯಾವ ಥರ ಪಡೆದುಕೊಳ್ಬೇಕಂತ ವಿಡಿಯೋ ಕೊನೆಯಲ್ಲಿ ನೋಡೋಣ. ಅದಕ್ಕೆ ಮೊದಲು ತಿಂಗಳಿಗೆ ಮೂರು ಸಾವಿರ ರೂಪಾಯಿ, ತಿಂಗಳಿಗೆ ಸಾವಿರದ ಐದುನೂರು ರೂಪಾಯಿ ಯುವನಿಧಿ ಯೋಜನೆಯಲ್ಲಿ ಕೊಡ್ತಾ ಇದ್ದಾರೆ. ಮೋದಿ ಸರ್ಕಾರದಿಂದ ಹೊಸ ಧಮಾಕ ಆಫರ್ ಬಂದಿದೆ, ಧಮಾಕ ಯೋಜನೆ ಬಂದಿದೆ. ಜೊತೆಯಲ್ಲಿ ನೀವೇನಾದರೂ ದುಬೈಗೆ ಹೋಗುವ ಆಸೆ ಇದೆಯಾ? ನಿಮಗಾಗಿ ಬಂದಿದೆ ಒಂದು ಗುಡ್ ನ್ಯೂಸ್. ಅದೇ ರೀತಿ ಎಸ್ ಬಿ ಐಯಲ್ಲಿ ನಿಮ್ಮದು ಖಾತೆ ಇದ್ದರೆ ನಿಮಗೆಲ್ಲರಿಗಾಗಿ ಒಂದು ಸಿಹಿ ಸುದ್ದಿ ಬಂದಿದೆ. ರೇಷನ್ ಕಾರ್ಡಲ್ಲಿ ಹಲವಾರು ಬದಲಾವಣೆ ಆಗಿದೆ. ರೇಷನ್ ಕಾರ್ಡ್ ಇದ್ದವ್ರಿಗೆ ಒಂದು ಮುಖ್ಯ ಸುದ್ದಿ ಜೊತೆಗೆ ಯಾರೆಲ್ಲ ಮಕ್ಕಳು ಬಸ್ಸಲ್ಲಿ ಸುತ್ತಾಡ್ತಾರೆ ನೋಡಿ, ಅವ್ರಿಗಾಗಿ ಉಚಿತ ಬಸ್ ನಿವಾರಣೆಯನ್ನು ಕೊಡ್ತಾ ಇದ್ದಾರೆ. ಹೌದು, ಸರ್ಕಾರದಿಂದ ಹೊಸ ಯೋಜನೆ ಬರ್ತಾ ಇದೆ. ಎಲ್ಲೆಲ್ಲಿ ಯಾವಾಗ ಅಂತ ಕಂಪ್ಲೀಟ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋ ಕೊನೆವರೆಗೂ ನೋಡಿ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಪ್ರತಿನಿತ್ಯ ಹೊಸ ಹೊಸ ಸುದ್ದಿಗಳು ನಿಮಗೆ ಸಿಗ್ತಾ ಇರುತ್ತೆ. ಯಾರಿಗೆಲ್ಲ ಉದ್ಯೋಗ ಇಲ್ಲ ಅವ್ರಿಗಾಗಿ ಬಂದಿದೆ ಸಿಹಿ ಸುದ್ದಿ. ಹೌದು, ಮೊದಲನೇ ಸುದ್ದಿ ನೋಡೋದಾದ್ರೆ ಸರ್ಕಾರದಿಂದ ಇಪ್ಪತ್ತೈದು ಸಾವಿರ ಉದ್ಯೋಗ ನಿರೀಕ್ಷೆ. ಹೌದು, ಕಾರ್ಮಿಕರ ಭವಿಷ್ಯ ನಿಧಿ ಇ ಎಲ್ ಐ ಯೋಜನೆಯಲ್ಲಿ ತುಂಬಾ ಜನರಿಗೆ ಈಗ ನೌಕರಿ ಸಿಗ್ತಾ ಇದೆ. ಕೇಂದ್ರ ಸರ್ಕಾರ ಒಂದು ಹೇಳಿತ್ತು ಎಲ್ಲರಿಗೂ ಸಹಿತ ಉದ್ಯೋಗ ಸಿಗುತ್ತೆ ಅಂತ. ಅದಕ್ಕಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಪ್ರಧಾನಮಂತ್ರಿಯವರು ಐದು ಯೋಜನೆಗಳ ಪ್ಯಾಕೇಜ್ನ ಭಾಗವಾಗಿ ಇ ಎಲ್ ಐ ಯೋಜನೆಯನ್ನು ಸಹಿತ ಘೋಷಿಸಲಾಗಿತ್ತು. ಎರಡು ವರ್ಷಗಳಲ್ಲಿ ಮೂರು ಪಾಯಿಂಟ್ ಐದು ಕೋಟಿ ಯುವಕರಿಗೆ ಉದ್ಯೋಗ ಕಲ್ಪಿಸುವ ಗುರಿಯನ್ನು ಇದು ಹೊಂದಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಒಂದರಿಂದ ಎರಡ್ ಸಾವಿರದ ಇಪ್ಪತ್ತೇಳರ ಜುಲೈ ಮೂವತ್ತೊಂದರ ನಡುವೆ ಸೃಷ್ಟಿಯಾಗುವ ಉದ್ಯೋಗಗಳಿಗೆ ಈ ಯೋಜನೆಯ ಪ್ರಯೋಜನಗಳು ಅನ್ವಯಿಸುತ್ತದೆ ಎಂದು ಮುಖರ್ಜಿಯವರು ತಿಳಿಸಿದ್ದಾರೆ. ಹೌದು, ನಿಮಗೂ ಸಹಿತ ಈಗ ಉದ್ಯೋಗ ಸಿಗ್ತಾ ಇದೆ. ಯಾರಿಗೆಲ್ಲ ಸಿಗುತ್ತೆ ಅಂದರೆ ಗರಿಷ್ಠ ಒಂದು ಲಕ್ಷ ರೂಪಾಯಿವರೆಗಿನ ವೇತನ ಹೊಂದಿರುವವರು ಉದ್ಯೋಗಗಳು ಅರ್ಹರಾಗಿರುತ್ತಾರೆ. ಒಂದು ಲಕ್ಷವರೆಗಿನ ಸಂಬಳ ಹೊಂದಿರುವವರು ಉದ್ಯೋಗಿಗಳು ಇವರು ಸಂಸ್ಥೆಗಳ ಉದ್ಯೋಗದಾತರಿಗೆ ಪ್ರೋತ್ಸಾಹಗಳು ದೊರೆಯಲಿದೆ. ಹೌದು, ಸರ್ಕಾರವು ಉದ್ಯೋಗದಾತ ಪ್ರತಿ ಹೆಚ್ಚುವರಿ ತಿಂಗಳಿಗೆ ಮಾಸಿಕ ಮೂರು ಸಾವಿರ ರೂಪಾಯಿ ಎರಡು ವರ್ಷ ಅವಧಿಯವರೆಗೂ ಪ್ರೋತ್ಸಾಹ ಧನವನ್ನು ನೀಡ್ತಾ ಇದೆ. ಹೌದು, ಈ ಉದ್ಯೋಗವು ಕನಿಷ್ಠ ಆರು ತಿಂಗಳ ಕಾಲ ಸ್ಥಿರವಾಗಿರಬೇಕು. ಉತ್ಪಾದನಾ ವಲಯದ ಪ್ರೋತ್ಸಾಹಗಳನ್ನು ಮೂರು ಮತ್ತು ನಾಲ್ಕನೇ ವರ್ಷಗಳಿಗೂ ವಿಸ್ತರಿಸಲಾಗುವುದು ಎಂದು ಅವರು ಹೇಳಿದ್ದಾರೆ. ಅದೇ ರೀತಿ ಮುಂದಿನ ಸುದ್ದಿ ನೋಡೋದಾದ್ರೆ, ಯಾರಿಗೆಲ್ಲ ದುಬೈ ಹೋಗುವ ಆಸೆ ಇದೆ, ದುಬೈಯಲ್ಲೇ ಇರಬೇಕು ಅನ್ನೋರ್ಗಾಗಿ ಒಂದು ಸಿಹಿ ಸುದ್ದಿ ಕೊಟ್ಟಿದೆ ದುಬೈ ಸರ್ಕಾರ. ಹೌದು, ದೇಶದ ಈ ಒಂದು ದುಬೈಯಲ್ಲಿ ತನ್ನ ಗೋಲ್ಡನ್ ವೀಸಾ ನೀತಿಯಲ್ಲಿ ಮಹತ್ವದ ಬದಲಾವಣೆ ಮಾಡಿದೆ. ಹೀಗಾಗಿ ಕೇವಲ ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ನೀಡಿ ಅರ್ಹ ಭಾರತೀಯರು ಸುಲಭವಾಗಿ ದುಬೈ ದೇಶದ ಪೌರತ್ವವನ್ನು ಪಡೆಯಬಹುದು. ಈ ಹಿಂದೆ ಕನಿಷ್ಠ ನಾಲ್ಕು ಪಾಯಿಂಟ್ ಏಳು ಕೋಟಿ ಮೌಲ್ಯದ ಆಸ್ತಿ ಖರೀದಿ ಇಲ್ಲವೇ ಹೂಡಿಕೆ ಮಾಡಿದವರಿಗೆ ಮಾತ್ರ ಗೋಲ್ಡನ್ ವೀಸಾ ಕೊಡ್ತಾ ಇದ್ರು. ಅಂದ್ರೆ ನಾಲ್ಕು ಪಾಯಿಂಟ್ ಏಳು ಕೋಟಿ ಮೊದಲು ಇಲ್ಲಿ ಏನಾದರೂ ಆಸ್ತಿ ಮಾಡಿದ್ರೆ ಮಾತ್ರ ಗೋಲ್ಡನ್ ವೀಸಾ ಕೊಡ್ತೇವೆ ಅಂತ ಹೇಳ್ತಾ ಇದ್ರು. ಆದರೆ ಈಗ ಕೇವಲ ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಸಾಕು, ನೀವು ಸಹಿತ ದುಬೈಯಲ್ಲಿ ಇರ್ಬೋದು. ಯಾರಿಗೆಲ್ಲ ದುಬೈಯಲ್ಲಿ ಇರಲು ಆಸೆ ಇದೆ, ಅಲ್ಲೇ ಶಿಫ್ಟ್ ಆಗ್ಬೇಕಂತ ನೋಡಿ, ಅವ್ರಿಗಾಗಿ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಅದೇ ರೀತಿ ಮುಂದಿನ ಸಿಹಿ ಸುದ್ದಿ ಎಲ್ಲ ರಾಜ್ಯದ ವಿದ್ಯಾರ್ಥಿಯರಿಗೆ. ಹೌದು, ವಿದ್ಯಾರ್ಥಿಯರಿಗೆ ಇನ್ಮುಂದೆ ಸಿಗಲಿದೆ ಉಚಿತ ಬಸ್. ಹೌದು, ಶಾಲೆ ಮಕ್ಕಳಿಗೆ ಸರ್ಕಾರದಿಂದ ಉಚಿತ ಬಸ್ ವ್ಯವಸ್ಥೆಯನ್ನ ನೀಡ್ತಾ ಇದ್ದಾರೆ. ರಾಜ್ಯಾದ್ಯಂತ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳಲ್ಲಿ ಓದುವ ಮಕ್ಕಳಿಗೆ ಉಚಿತವಾಗಿ ಬಸ್ ವ್ಯವಸ್ಥೆ ಆರಂಭಿಸಲು ರಾಜ್ಯ ಸರ್ಕಾರ ತೀರ್ಮಾನಗೊಂಡಿದೆ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವರು ಎಸ್ ಮಧು ಬಂಗಾರಪ್ಪ ಅವರು ತಿಳಿಸಿದ್ದಾರೆ. ಹೌದು, ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೆಪಿಎಸ್ ಶಾಲೆಗಳಲ್ಲಿ ಹೆಚ್ಚಿನ ಸಂಸ್ಥೆಯಲ್ಲಿ ಬಡ ಮಕ್ಕಳು ಓದುತ್ತಿದ್ದಾರೆ. ಎಲ್ ಕೆ ಜಿಯಿಂದ ಪಿ ಯು ಸಿವರೆಗಿನ ಶಿಕ್ಷಣ ನೀಡಲಾಗುತ್ತಿದೆ. ಈ ಶಾಲೆಯ ಮಕ್ಕಳಿಗೆ ಅನುಕೂಲ ಕಲ್ಪಿಸಲು ಉಚಿತ ಬಸ್ ವ್ಯವಸ್ಥೆ ಆರಂಭಿಸಲು ಸರ್ಕಾರ ತೀರ್ಮಾನ ನಿರ್ಧಾರ ಕೈಗೊಂಡಿದೆ ಎಂದು ಸರ್ಕಾರದಿಂದ ಎಲ್ಲ ಒಂದು ಪತ್ರಕರ್ತರಿಗೆ ಹೇಳಿದ್ದಾರೆ. ನಿಮ್ಮ ಮನೆಯಲ್ಲೂ ಸಹಿತ ಎಲ್ ಕೆ ಜಿಯಿಂದ ಪಿ ಯು ಸಿವರೆಗೂ ಯಾವುದೇ ರೀತಿ ಮಕ್ಕಳು ಶಿಕ್ಷಣವನ್ನು ಕಲಿತಾ ಇದ್ರೆ ಈಗಲೇ ಕಮೆಂಟ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ ಹಾಗೂ ಅವ್ರಿಗೂ ಸಹಿತ ಉಚಿತ ಬಸ್ ಸಿಗ್ತಾ ಇದೆ ಅಂತ ನಮಗೂ ಸಹಿತ ಮಾಹಿತಿಯನ್ನ ತಿಳಿಸಿ. ಅದೇ ರೀತಿ ಎಸ್ ಎಸ್ ಎಲ್ ಸಿ ಕಲಿಯುವವರಿಗೆ ಒಂದು ಸಿಹಿ ಸುದ್ದಿ. ಹೌದು, ಮೂವತ್ಮೂರು ಅಂಕ ಸಾಕು ಪಾಸ್ ಆಗಲು. ಪ್ರಥಮ ಭಾಷೆ ಒಂದೂರ ಇಪ್ಪತ್ತೈದರ ಬದಲು ಕೇವಲ ನೂರಕ್ಕೆ ಮೀಸಲಾಯಿತು. ಹೌದು, ಯಾರೆಲ್ಲ ಎಸ್ ಎಸ್ ಎಲ್ ಸಿ ಕಲಿತಿದ್ದಾರೆ ನೋಡಿ, ರಾಜ್ಯ ಪಠ್ಯಕ್ರಮ ಅನುಸರಿಸುವ ಸರ್ಕಾರ ಅನುದಾನಿತ ಹಾಗೂ ಖಾಸಗಿ ಶಾಲೆಗಳ ಮಕ್ಕಳಿಗೆ ಇನ್ನು ಮುಂದೆ ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ ಮಾದರಿಯಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎದುರಿಸಲಾಗುತ್ತೆ. ಹೌದು, ಸಿ ಬಿ ಎಸ್ ಸಿ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳು ಆಂತರಿಕ ಅಂಕಗಳು ಸೇರಿ ಒಟ್ಟಾಗಿ ಶೇಕಡ ಮೂವತ್ತ್ಮೂರು ಪರ್ಸೆಂಟ್ ಆದರೆ ಸಾಕು, ನೀವು ಸಹಿತ ಈಸಿಲಿ ಪಾಸ್ ಆಗ್ಬೋದು. ಹಾಗಾದರೆ ಪ್ರಥಮ ಭಾಷೆ ಕನ್ನಡ ಭಾಷೆ ಮೊದಲು ನೂರ ಇಪ್ಪತ್ತೈದು ಮಾರ್ಕ್ಸ್ ಇರ್ತಿತ್ತು, ಆದರೆ ಈಗ ಕೇವಲ ಎಂಬತ್ತು ಮಾರ್ಕ್ಸ್ ಅಷ್ಟೇ ಇರುತ್ತೆ ಲಿಖಿತ ಪರೀಕ್ಷೆ ಹಾಗೂ ಆಂತರಿಕ ಅಂಕ ಇಪ್ಪತ್ತು ಮಾರ್ಕ್ಸ್ ಇರುತ್ತೆ. ಉಳಿದದ್ದು ಸಹಿತ ಎಲ್ಲವೂ ಇದೇ ರೀತಿ ಇರುತ್ತೆ. ಲಿಖಿತ ಪರೀಕ್ಷೆ ಎಂಬತ್ತು ಮಾರ್ಕ್ಸ್, ಅದೇ ರೀತಿ ಆಂತರಿಕ ಅಂಕ ಇಪ್ಪತ್ತು ಮಾರ್ಕ್ಸ್. ಇದು ಒಂದು ಹೊಸ ರೂಲ್ಸ್. ಯಾರೆಲ್ಲ ಎಸ್ ಎಸ್ ಎಲ್ ಸಿ ಕಲಿತಿದ್ದಾರೆ ನೋಡಿ, ಈ ಒಂದು ವರ್ಷದಿಂದ ಇದೆಲ್ಲ ಹೊಸ ನಿಯಮಗಳನ್ನು ತಂದಿದ್ದಾರೆ. ಹಾಗೂ ರೇಷನ್ ಕಾರ್ಡ್ ಪಡೆಯುವವರಿಗೆ ಸಿಹಿ ಸುದ್ದಿ. ಹೌದು, ಉಚಿತ ರೇಷನ್ ಕಾರ್ಡ್ ಪಡೆಯಲು ಮನೆಯಲ್ಲೇ ಕುಳಿತು ಈ ಎರಡು ನಿಮಿಷ ಕೆಲಸ ಮಾಡಿಕೊಳ್ಳಿ ಸಾಕು. ಭಾರತದಲ್ಲಿ ಕಡಿಮೆ ವಾರ್ಷಿಕ ಆದಾಯವನ್ನು ಪಡೆಯುವ ವರ್ಗದವರಿಗೆ ಸರ್ಕಾರದಿಂದ ಉಚಿತ ರೇಷನ್ ಕಾರ್ಡನ್ನು ನೀಡಲಾಗುತ್ತೆ ಎಂದು ಹೇಳಿದ್ದಾರೆ. ಇದರಿಂದ ಈ ವರ್ಗದ ಜನರಿಗೆ ಅತಿ ಕಡಿಮೆ ಬೆಲೆಗೆ ದವಸ ಧಾನ್ಯಗಳನ್ನು ಸರ್ಕಾರದಿಂದ ಪಡೆಯುವ ಅನುಕೂಲವಿದೆ. ಅಲ್ಲದೆ ಕೆಲವೊಮ್ಮೆ ಉಚಿತವಾಗಿಯೇ ಎಲ್ಲ ಸೌಲಭ್ಯ ಸಹ ಪಡೆಯಬಹುದು. ಆದರೆ ಇದಕ್ಕೆ ಮುಖ್ಯ ಅಂದರೆ ನಿಮ್ಮ ಬಳಿ ಮಾನ್ಯತೆ ಇರುವ ಪಡಿತರ ಚೀಟಿ ಹೊಂದಿರಬೇಕು. ಆದರೆ ಅನೇಕ ಜನರು ಕಾರ್ಡ್ ಇದ್ದರೂ ಈ ಸೌಕರ್ಯಗಳನ್ನು ಪಡೆಯದೆ ವಂಚಿತರಾಗುತ್ತಾರೆ. ನೀವು ಕಂಡು ಕೇಳಿದಿರಬಹುದು. ಇಂಥ ಸನ್ನಿವೇಶದಲ್ಲಿ ನಿಮ್ಮ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡಿಕೊಳ್ಳುವುದು ತುಂಬಾನೇ ಕಡ್ಡಾಯವಾಗಿರುತ್ತೆ. ಸಾರ್ವಜನಿಕ ವಿತರಣಾ ವ್ಯವಸ್ಥೆಯಡಿ ಪಡಿತರ ಪಡೆಯುವ ಫಲಾನುಭವಿಗಳಿಗೆ ಪಡಿತರ ಚೀಟಿಯನ್ನು ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡುವುದನ್ನು ಸರ್ಕಾರ ಕಡ್ಡಾಯಗೊಳಿಸಿದೆ. ಹೌದು, ನೀವೇನಾದರೂ ಲಿಂಕ್ ಮಾಡಲಿಲ್ಲ ಅಂದರೆ ನಿಮ್ಮ ಪಡಿತರ ಚೀಟಿ ರದ್ದಾಗಬಹುದು. Ration card E K Y C ಮಾಡುವ ಆನ್ಲೈನ್ ವಿಧಾನ ಸಹಿತ ತಿಳಿಸಿದ್ದಾರೆ. ನೀವು ಸಹಿತ ಅಫಿಷಿಯಲ್ ವೆಬ್ಸೈಟ್ಗೆ ಭೇಟಿ ನೀಡಬಹುದು. ಸ್ಕ್ರೀನ್ ಮೇಲೆ ಇದೇ ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿಬಿಟ್ಟು ಎಲ್ಲ ಡೀಟೇಲ್ಸನ್ನು ಫಿಲಪ್ ಮಾಡಿಬಿಟ್ಟು ಈ ಕೆ ವೈ ಸಿಯನ್ನು ನೀವು ಹಾಕ್ಬೋದು. ನಿಮ್ಮ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು, ಅದಕ್ಕೆ ಒ ಟಿ ಪಿ ಬರುತ್ತೆ. ಆ ಒಂದು ಒ ಟಿ ಪಿ ಹಾಕಿದರೆ ಸಾಕು, ನಿಮಗೂ ಸಹಿತ ಯಾವುದೇ ತೊಂದರೆ ಆಗಲ್ಲ. ಈ ಒಂದು ಎ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡ್ಬೋದು. ಈ ಕೆ ವೈ ಸಿ ಮಾಡಲಿಲ್ಲ ಅಂದರೆ ನಿಮಗೂ ಸಹಿತ ಇನ್ನು ಮುಂದೆ ರೇಷನ್ ಕಾರ್ಡಲ್ಲಿ ತುಂಬಾ ಲಾಸಸ್ ಆಗುತ್ತೆ. ನಿಮಗೂ ಸಹಿತ ರೇಷನ್ ಕೊಡಲ್ಲ, ಅಕ್ಕಿ ಕೊಡಲ್ಲ. ಅದಕ್ಕಾಗಿ ಬೇಗನೆ ನೀವು ಸಹಿತ ಈ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡಿಕೊಳ್ಳಿ. ಅದೇ ರೀತಿ ಮುಂದಿನ ಸುದ್ದಿ, ಸಿಹಿ ಸುದ್ದಿ, ಎಸ್ ಬಿ ಐ ಬ್ಯಾಂಕ್ ಹೊಂದಿದವ್ರಿಗೆ. ಹೌದು, ನಿಮ್ದೇನಾದ್ರೂ ಎಸ್ ಬಿ ಐ ಬ್ಯಾಂಕಲ್ಲಿ ಖಾತೆ ಇದ್ದರೆ ನಿಮಗಾಗಿ ಸಿಹಿ ಸುದ್ದಿಯನ್ನು ನೀಡ್ತಾ ಇದ್ದಾರೆ. ನಿಮಗೂ ಸಹಿತ ಗೊತ್ತು, ಮ್ಯೂಚುವಲ್ ಫಂಡ್ ಹೂಡಿಕೆಯು ದಿನೇ ದಿನೇ ಹೆಚ್ಚು ಆಗ್ತಾ ಇದೆ. ತುಂಬ ಜನ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಕಡಿಮೆ ಆದಾಯ ಇವರು ಸಹಿತ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಹಲವಾರು ಬ್ಯಾಂಕ್ಗಳು, ಹಲವಾರು ಕಂಪ್ನಿಗಳು ಹೊಸ ಹೊಸ ಮ್ಯೂಚುವಲ್ ಫಂಡನ್ನು ಹೆಸರು ಮಾಡ್ತಾನೆ ಇದ್ದಾರೆ, ಹೊಸ ಹೊಸ ಮ್ಯೂಚುವಲ್ ಫಂಡನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಎಸ್ ಬಿ ಐ ಕಂಪ್ನಿ ಸಹಿತ, ಎಸ್ ಬಿ ಐ ಬ್ಯಾಂಕ್ ಸಹಿತ ಈಗ Nifty hundred low volatility thirty index ಫಂಡನ್ನು ಪರಿಚಯ ಮಾಡಿದೆ. ಈ ಒಂದು ಇಕ್ವಿಟಿ ಮ್ಯೂಚುವಲ್ ಫಂಡ್ ಹೂಡಿಕೆದಾರರಿಗೆ ದೀರ್ಘಾವಧಿಯಲ್ಲಿ ಉತ್ತಮ ಲಾಭ ಒದಗಿಸುವ ಉದ್ದೇಶದಿಂದ ಕಡಿಮೆ ರಿಸ್ಕ್ ಇರುವ ಫಂಡನ್ನು ಪರಿಚಯಿಸಿದ್ದಾರೆ. ಹೌದು, ನೀವು ಸಹಿತ ಈ ಒಂದು ಎಸ್ ಬಿ ಐ ಬ್ಯಾಂಕನ್ನು ಬಳಸ್ತಾ ಇದ್ರೆ, ಏನಾದರೂ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಬೇಕನ್ನುವ ಆಸೆ ಇದ್ದರೆ, ಈ ಒಂದು ಎಸ್ ಬಿ ಐ ಬ್ಯಾಂಕಿನ ಹೊಸ ಮ್ಯೂಚುವಲ್ ಫಂಡ್ ಸಹಿತ ಬಂದಿದೆ. ಅದ್ರ ಬಗ್ಗೆ ಸಹಿತ ನೀವು ಎಲ್ಲ ರಿಸರ್ಚ್ ಮಾಡಿಬಿಟ್ಟು ಇನ್ವೆಸ್ಟ್ ಮಾಡಲು ಶುರು ಮಾಡ್ಬೋದು. ಇದನ್ನು ನಿಮ್ಮ ಹತ್ತಿರದಲ್ಲಿರುವಂಥ ಎಸ್ ಬಿ ಐ ಬ್ಯಾಂಕು ಸಹಿತ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಬೋದು. ಎಷ್ಟು ರಿಟರ್ನ್ ಇರುತ್ತೆ, ಎಷ್ಟು ಇದರಿಂದ ಲಾಭ ಬರುತ್ತೆ ಅಂತ ಕಂಪ್ಲೀಟ್ ಆಗಿ ಮಾಹಿತಿ ನೀವು ತಿಳಿದುಕೊಳ್ಬಹುದು. ಅದೇ ರೀತಿ ಯಾರಿಗೆಲ್ಲ ಉದ್ಯೋಗ ಇಲ್ಲ ನೋಡಿ, ಸರ್ಕಾರದಿಂದ ಸಿಗ್ತಾ ಇದೆ ಮೂರು ಸಾವಿರ ರೂಪಾಯಿ. ಹೌದು, ಕೇಂದ್ರ ಸರ್ಕಾರ, ಮೋದಿ ಸರ್ಕಾರದಿಂದ ಯುವ ನಿಧಿ ಯೋಜನೆಯನ್ನ ಬಂದಿದೆ. ಈ ಒಂದು ಯೋಜನೆಯಲ್ಲಿ ಮೂರು ತಿಂಗಳಿಗೊಮ್ಮೆ ಸ್ವಯಂ ಘೋಷಣೆ ಸಲ್ಲಿಸುವ ಸೂಚನೆ. ಹೌದು, ಯುವ ನಿಧಿ ಯೋಜನೆ ಫಲಾನುಭವಿಗಳಿಗೆ ಪ್ರಸ್ತುತ ಮಾಸಿಕವಾಗಿ ದಾಖಲಿಸುತ್ತಿರುವಂತಹ ಸ್ವಯಂ ಘೋಷಣೆಯ ಬದಲಾಗಿ ಇನ್ನು ಮುಂದೆ ಮೂರು ತಿಂಗಳಿಗೊಮ್ಮೆ ಸ್ವಯಂ ಘೋಷಣೆ ಸಲ್ಲಿಸುವ ಸೂಚಿಸಲಾಗಿದೆ. ಹೌದು, ಇದರಿಂದ ನೀವು ಸದಾ ಯಾವ ಥರ ಅರ್ಜಿ ಸಲ್ಲಿಸಬೇಕಂದ್ರೆ ಅಫಿಷಿಯಲ್ ವೆಬ್ಸೈಟ್ಗೆ ನೀವು ಭೇಟಿ ನೀಡಬೇಕು. ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಇದರಲ್ಲಿ ನೀವು ಭೇಟಿ ನೀಡಿಬಿಟ್ಟು ಈಸಿಲಿ ನೀವು ಅಪ್ಲಿಕೇಶನ್ ಸಲ್ಲಿಸಬಹುದು. ಇದರಿಂದ ನಿಮಗೂ ಸಹಿತ ಹಣ ಬರ್ತಾ ಇದೆ. ಯಾರಿಗೆಲ್ಲ ಬರುತ್ತೆ, ಯಾವ ಥರ ಬರುತ್ತೆ ಅಂತ ನಾವು ನೋಡೋಣ. ಯಾರೆಲ್ಲ ಒಂದು ಶಿಕ್ಷಣವನ್ನು ಪೂರ್ತಿಗೊಳಿಸಿ ಇನ್ನೂ ಆದರೂ ಉದ್ಯೋಗ ಸಿಗ್ತಾ ಇಲ್ಲ ನೋಡಿ, ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ಸಿಗ್ತಾ ಇದೆ. ಅದೇ ರೀತಿ ಡಿಪ್ಲೊಮಾ ಪದವೀಧರರಿಗೆ ಹದಿನೈದು ನೂರು ರೂಪಾಯಿ ಅಂದರೆ ಸಾವಿರದ ಐದುನೂರು ರೂಪಾಯಿ ಸಿಗ್ತಾ ಇದೆ. ನೀವು ಸದಾ ಬೇಗನೆ ಈ ಒಂದು ಅಪ್ಲೈ ಮಾಡಿಬಿಟ್ಟು ನೀವು ಸದಾ ಹಣವನ್ನು ಪಡೆದುಕೊಳ್ಬೋದು ಸರ್ಕಾರದಿಂದ. ಅದೇ ರೀತಿ ration card, B P L card ಹೊಂದೋರಿಗೆ ಒಂದು ಎರಡು ದಿನಗಳ ಹಿಂದೆ ಶಾಕಿಂಗ್ ಸುದ್ದಿ ಇತ್ತು. ಅಕ್ಕಿ ಇನ್ಮುಂದೆ ಕೊಡಲಾಗುವುದಿಲ್ಲ, ಅಕ್ಕಿ ಬಂದ್ ಮಾಡ್ತಾ ಇದೆ. ಯಾಕಂದ್ರೆ ಅಕ್ಕಿಗಾರರು ಕೊಡ್ತಾ ಇರುವಂಥ ಲಾರಿಗಳ ಪೇಮೆಂಟ್ ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಲಾರಿಗಳ ಪೇಮೆಂಟ್ ಬಾಕಿ ಇತ್ತು ಸರ್ಕಾರದಿಂದ ಅಂತ. ಅದಕ್ಕಾಗಿ ಅಕ್ಕಿನೇ ಬಂದ್ ಮಾಡ್ತೇವೆ, ನಾವು ತರೋದೇ ಇಲ್ಲ ಲಾರಿಯಿಂದ ಅಂತ ಲಾರಿ ಸಮುದಾಯದವರು ತಿಳಿಸಿದ್ರು. ಆದ ಕಾರಣದಿಂದ ಈಗ ಸರ್ಕಾರದಿಂದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಬಿಡುಗಡೆ ಆಗಿದೆ. ಇನ್ಮುಂದೆ ನಿಮಗೂ ಸಹಿತ ರೇಷನಲ್ಲಿ ಅಕ್ಕಿ ಸಿಗ್ತಾ ಇದೆ. ಹೌದು, ರಾಜ್ಯ ಸರ್ಕಾರ ಇಂದು ಬಿಡುಗಡೆ ಮಾಡಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರು ಜಿ ಆರ್ ಅವರು ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಿಂದ ಮೇ ತಿಂಗಳಿನವರೆಗೆ ಸಾಗಾಣಿಕೆಯ ವೆಚ್ಚ ಸಗಟು ಮತ್ತು ಚಿಲ್ಲರೆ ಲಾಭಾಂಶ ಪಡೆದು ಎರಡ್ನೂರ ನಲವತ್ನಾಲ್ಕು ಕೋಟಿ ಆಗಿತ್ತು. ಅದನ್ನು ಈಗ ಸರ್ಕಾರ ಕೊಟ್ಟಿದೆ. ಇನ್ಮುಂದೆ ನಿಮಗೂ ಸಹಿತ ಅಕ್ಕಿಯಲ್ಲಿ ಯಾವುದೇ ತೊಂದರೆ ಬರಲ್ಲ. ರೇಷನಲ್ಲಿ ನಿಮಗೂ ಸಹಿತ ಅಕ್ಕಿ ಸಿಕ್ಕೇ ಸಿಗುತ್ತೆ. ಹಾಗೂ ಕೊನೆಯ ಸುದ್ದಿ, ನೀವೆಲ್ಲರೂ ವೇಟ್ ಮಾಡ್ತಾ ಇದ್ರಿ ಯಾವಾಗ ಬರುತ್ತೆ ಅಂತ ಈ ಒಂದು ಹೊಲಿಗೆ ಯಂತ್ರ. ಹೌದು, ಸರ್ಕಾರದಿಂದ ಪ್ರತಿ ಮಹಿಳೆಯರಿಗೆ ಸಿಗ್ತಾ ಇದೆ ಉಚಿತ ಹೊಲಿಗೆ ಯಂತ್ರ. ವಿವಿಧ ಉಪಕರಣಗಳು ಸಹಿತ ಉಚಿತ ಸಿಗ್ತಾ ಇದೆ. ಈಗಲೇ ಅರ್ಜಿ ಸಲ್ಲಿಸಬೇಕು ನೀವು ಸಹಿತ. ಹೌದು, ಯಾವ ಥರ ಅಂದರೆ ಕೇಂದ್ರ ಯೋಜನೆಯಡಿಯಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹಾಸನ ಜಿಲ್ಲೆಯ ಗ್ರಾಮೀಣ ಪ್ರದೇಶದ ನಿರುದ್ಯೋಗಿ ಮಹಿಳಾ ಫಲಾನುಭವಿಗಳಿಗೆ ಉಚಿತ ವಿದ್ಯುತ್ ಚಾಲಿತ ಹೊಲಿಗೆ ಯಂತ್ರವನ್ನು ಮತ್ತು ಜೊತೆಗೆ ಬೇಕಾಗಿರುವಂಥ ಎಲ್ಲ ಉಪಕರಣಗಳನ್ನು ಸಹಿತ ಉಚಿತ ನೀಡಲು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹೌದು, ಅರ್ಜಿದಾರರು ಹಾಸನ ಜಿಲ್ಲಾ ಆಡಳಿತ ವೆಬ್ಸೈಟ್ ಲಿಂಕಲ್ಲಿ ಅರ್ಜಿಯನ್ನು ಆನ್ಲೈನ್ ಮೂಲಕ ನೀವು ಸಹ ಅರ್ಜಿ ಸಲ್ಲಿಸಬಹುದು. ಇದರ ಕೊನೆ ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ನೀವು ಅರ್ಜಿಯನ್ನು ಕಳಿಸಬೇಕು. ಇದರಂತೆ ನಿಗದಿತ ಗುರಿಗಿಂತ ಹೆಚ್ಚಿನ ಅರ್ಜಿಗಳು ಸಲ್ಲಿಕೆಯಾದಲ್ಲಿ ಲಾಟರಿ ಮುಖಾಂತರ ಆಯ್ಕೆ ಪ್ರಕ್ರಿಯೆ ನಡೆಸಲಾಗುವುದು ಎಂದು ಸರ್ಕಾರದಿಂದ ತಿಳಿಸಿದೆ. ಹೌದು, ನಿಮಗೂ ಸಹ ಉಚಿತ ಯಂತ್ರ ಬೇಕಂದ್ರೆ ಈಗಲೇ ಅರ್ಜಿ ಸಲ್ಲಿಸಿ. ಆದರೆ ಈಗ ಹಾಸನ ಜಿಲ್ಲೆಯಲ್ಲಿರುವಂಥವ್ರಿಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸೋಕೆ ಹೇಳಿದ್ದಾರೆ. ಮುಂಬರುವ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಪ್ರತಿ ಊರಲ್ಲೂ ಸಹಿತ ಸಿಗ್ತಾ ಇದೆ. ಅದಕ್ಕಾಗಿ ವಿಡಿಯೋನ ಲೈಕ್ ಮಾಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ನೀವು ಸಹಿತ ಉಚಿತ ಹೊಲಿಗೆ ಯಂತ್ರನ ಪಡೆಯಬಹುದು. ಅದೇ ರೀತಿ ಮುಂಬರುವ ಹೊಸ ಹೊಸ ಸುದ್ದಿಗಳನ್ನು ನಿಮಗೂ ಸಹಿತ ಪ್ರತಿನಿತ್ಯ ಸಿಗ್ತಾ ಇರುತ್ತೆ. ಈಗಲೇ ಲೈಕ್ ಮಾಡಿ.